ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿಂದ ಜನಸಾಮಾನ್ಯರಿಗೆ ಮಾತ್ರ ತೊಂದರೆ ಆಗ್ತಿರೋದಲ್ಲ, ತುಂಬಾ ಏನು ಅಂತ್ಯೋದಯ ಕಾರ್ಡು ಇಂಥವ್ರಿಗೂ ಸಹ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಇವಾಗ ವರದಿ ಕೂಡ ಬಂದಿರುವಂಥದ್ದು. ಹೌದು, ಸ್ಪೆಷಲಿ ಬೀದಿ ಬದಿ ವ್ಯಾಪಾರಿಗಳು ಯಾರೆಲ್ಲ ಇದ್ದಾರೆ ಇಂಥವರಿಗೆ ಸಿಕ್ಕಾಪಟ್ಟೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡಿಂದ ಇವಾಗ ಒಂದು ವರದಿ ಬರ್ತಾ ಇದೆ. ಸೊ ಹಾಗಾದ್ರೆ ಈ ಅಪ್ರೂವಲ್ ಅನ್ನೋ ಒಂದು ಪದದಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಮಾಹಿತಿನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿ ಸತಿನೂ ನೀವೆಲ್ಲ ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದೇ ಅಪ್ರೂವಲ್ ಯಾವಾಗ ಅಂತ ಹೇಳ್ಬಿಟ್ಟು, ಜೊತೆಗೆ ಹೊಸ rationcard ಯಾವಾಗ ಅರ್ಜಿ ಅಂತ ಹೇಳಿ ಎರಡು ವಿಚಾರದ ಬಗ್ಗೆ ನನಗೆ ಆಲ್ಮೋಸ್ಟ್ 80% ಜನ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ಈ ವಿಷಯನೂ ಸಹ ಅಪ್ರೂವಲ್ ಬಗ್ಗೆನೇ ಇರುವಂಥದ್ದು. ಅಪ್ರೂವಲ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಎಷ್ಟೆಲ್ಲ ತೊಂದರೆಗಳು ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿ ಇವಾಗ ಆಗಿರೋ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅಪ್ರೂವಲ್ ಯಾವಾಗ ಅನ್ನೋದ್ರ ಬಗ್ಗೆನೂ ಮಾಹಿತಿನ ಹೇಳ್ತೀನಿ. ಸೊ ಇವಾಗ ಬೀದಿ ಬದಿ ವ್ಯಾಪಾರಿಗಳು ಫಾರ್ ಎಕ್ಸಾಂಪಲ್ ಇವಾಗ KR ಮಾರ್ಕೆಟಲ್ಲಿ ಹೂವು ಮಾರ್ತಾ ಇರ್ತಾರೆ, ಹಣ್ಣು ಮಾರ್ತಾ ಇರ್ತಾರೆ, ಅಥವಾ ತರಕಾರಿ ಮಾರ್ತಾ ಇರ್ತಾರೆ, ಈ ತರ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ರೋಡಲ್ಲಿ ತಳ್ಳೋ ಗಾಡಿಗಳನ್ನ ಮಾರುವಂಥದ್ದು, ಇಲ್ಲ ಅಂದ್ರೆ ಅವ್ರದೇ ಒಂದು ಸ್ಟಾಲ್ಗಳನ್ನ ಹಾಕೊಂಡಿರುವಂಥದ್ದು. ಇದಕ್ಕೆಲ್ಲಾನು ಮಾಡ್ಕೋಬೇಕು ಅಂತ ಹೇಳಿದ್ರೆ BBMP ಇಂದ ಇವರು ಒಂದು ಏನು ID ಕಾರ್ಡ್ನ ತಗೋಬೇಕಾಗತ್ತೆ, ಒಂದು ಲೈಸೆನ್ಸ್ನ ತಗೋಬೇಕಾಗತ್ತೆ. ಸೊ ಯಾರೆಲ್ಲ ಈ ಬೀದಿ ಬದಿ ವ್ಯಾಪಾರಿಗಳಿದ್ದೀರಾ ನಿಮ್ಗೆ ಗೊತ್ತಿರುತ್ತೆ, ನೀವೆಲ್ರಿಗೂ BBMP ಅವ್ರಿಗೆ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಗೆ ಒಂದು ID card ಕೊಡ್ತಾರೆ. ಅದಾದ ನಂತರನೇ ನೀವು ಇದಕ್ಕೆ ಬರ್ಬೇಕು, ಈ ಕೆಲಸ ಮಾಡೋದಕ್ಕೆ ನಿಮ್ಗೆ ಲೀಗಲ್ ಆಗಿ ಪರ್ಮಿಷನ್ ಇರುತ್ತೆ. ಇಲ್ಲಿ ಸರ್ಕಾರ ಇಷ್ಟು ವರ್ಷ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಸತತವಾಗಿ 10 ವರ್ಷದ ಹಿಂದೆ ಬೀದಿ ಬದಿ ವ್ಯಾಪಾರಿಗಳ ಹತ್ರ BBMP ಅವರು ಸರ್ವೆನ ಮಾಡಿದ್ರು. ಏನ್ ಸರ್ವೆ? ನಿಮಗೆ ಇವಾಗ ರೇಷನ್ ಕಾರ್ಡಿಂದ ಬರ್ತಾ ಇರುವಂತ ಒಂದಷ್ಟು ಯೋಜನೆಗಳ ಹಣ ಸಿಗ್ತಾ ಇದೆಯಾ, ರೇಷನ್ಗಳು ಸಿಗ್ತಾ ಇದೆಯಾ ಅಂತ ಹೇಳಿ 10 ವರ್ಷದಿಂದ ಸರ್ವೆ ಮಾಡಿದ್ರು. ಬಟ್ ಇವಾಗ ಮೊನ್ನೆಯಿಂದ ಮತ್ತೊಮ್ಮೆ ಸರ್ವೆ ಮಾಡಿದ್ದಾರೆ. ಅದು ಆಲ್ಮೋಸ್ಟ್ 10 ವರ್ಷ ಆದ್ಮೇಲೆ ಮತ್ತೆ ಸರ್ವೆ ಮಾಡ್ತಾ ಇದ್ದಾರೆ. ಈ ಸರ್ವೆಯಲ್ಲಿ ಕಂಡು ಬಂದಿರುವಂತ ವಿಚಾರಗಳು ಏನೇನು ಅಂತ ಹೇಳಿದ್ರೆ, ಈಗ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಇದರ ನಾವು ಲೈಸೆನ್ಸು ಮಾಡಿಸ್ಕೋಬೇಕು, ನಾವು ಬಿಸ್ನೆಸ್ ಮಾಡ್ಬೇಕು ಅಂದ್ರೆ BBMP ಇಂದ ಒಂದು ಪರ್ಮಿಷನ್ ತಗೋಬೇಕಷ್ಟೇ, ಅದಕ್ಕೇನು ಹಣ ಗಿಣ ಏನೂ ಇಲ್ಲ. ಆಧಾರ್ ಕಾರ್ಡು ಕೊಟ್ಟು ನಾವ್ ಈ ತರ ಸರ್ ಹೂವು ಕಟ್ಟ ಕೆಲಸ ಮಾಡ್ಕೋತೀವಿ ಏನೋ ಮಾಡ್ಕೋತೀವಿ ಅಂದ್ರೆ ಪರ್ಮಿಷನ್ ತಗೋಬೇಕು. ಯಾಕಂದ್ರೆ ರೋಡಲ್ಲಿ ಕುತ್ಕೋಬೇಕು ಅಂತ ಹೇಳಿದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಥವಾ ಪಬ್ಲಿಕ್ಸ್ ಓಡಾಡಕ್ ತೊಂದರೆ ಆಗುತ್ತೆ ಅನ್ನೋದು ಒಂದು ಉದ್ದೇಶದಿಂದ ಪರ್ಮಿಷನ್ ತಗೋತಾ ಇರ್ತಾರೆ ಅಷ್ಟೇನೆ. ಸೊ ಈ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ರೆ ನಿಮ್ಮ BPL ಮತ್ತೆ ಅಂತ್ಯೋದಯ rationcard ಬಹಳ ದೊಡ್ಡ ಮುಖ್ಯವಾದ ಒಂದು ಕಾರಣ. ಇದು rationcard ಇದ್ದವ್ರಿಗೆ ಮಾತ್ರ ಲೈಸೆನ್ಸ್ ನ ಕೊಡ್ತಾ ಇರುವಂತದ್ದು. APL ಇದಕ್ಕೆ ಬರೋದಿಲ್ಲ. BPL ಮತ್ತೆ ಅಂತ್ಯೋದಯ ಮಾತ್ರ ಹೋಲ್ಡರ್ಸ್ಗಳು ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಲೈಸೆನ್ಸ್ ಅಪ್ರೂವಲ್ ನ ತಗೋಬೇಕು ಅಂತ ಹೇಳಿದ್ರೆ ಕಾರ್ಡ್ ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈ ಬಾರಿ ಸರ್ವೆಯನ್ನ ಮಾಡಿದಾಗ ಸರ್ವೆಯಲ್ಲಿ ಕಂಡು ಬಂದಿರುವಂತ ವಿಚಾರ ಏನು ಅಂತ ಹೇಳಿದ್ರೆ, ತುಂಬಾ ಜನರದ್ದು ಈ ಸತಿ ಲೈಸೆನ್ಸೇ ಇಲ್ವಂತೆ. ಬೀದಿ ಬದಿ ವ್ಯಾಪಾರಿಗಳ ಹತ್ರ ಒಂದು ಪರ್ಮಿಷನ್ ಏನ್ ಬೇಕು BBMP ಇಂದ, BBMP ಇಂದ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಹೊಟ್ಟೆಪಾಡಿಗೆ ಮಾಡ್ಕೊಂಡಿರುವಂತ ಬಿಸ್ನೆಸ್ ಮೇಲೇನು ಸರ್ಕಾರ ಒಡೆತನ ಕೊಡ್ತಾ ಇರುವಂತದ್ದು. ಸೊ ಯಾರ ಹತ್ರ ಎಲ್ಲ ಈ ಒಂದು ಲೈಸೆನ್ಸು ಅಥವಾ ಅಪ್ರೂವಲ್ ಯಾರ ಹತ್ರ ಇಲ್ಲ, ಒಂದು ಚೀಟಿ ಯಾರ ಹತ್ರ ಇಲ್ಲ, ಇಂಥವ್ರು ಇನ್ನು ಮುಂದೆ ಇಲ್ಲಿ ಬಂದು ವ್ಯಾಪಾರನ ಮಾಡೋ ಹಾಗಿಲ್ಲ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿ ಅವ್ರನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಿರುವಂತದ್ದು. ಇದು ಸಮಸ್ಯೆ ಸರ್ಕಾರದವರು, ಜನರದಲ್ಲ, ನಮ್ದಲ್ಲ ಸಮಸ್ಯೆ. ಸರ್ಕಾರದವ್ರು ಮಾಡಿರೋ ಸಮಸ್ಯೆಯಿಂದ ಹೊಟ್ಟೆಪಾಡಿಗೂ ಸಹ ಸಮಸ್ಯೆನ ಮಾಡ್ತಾ ಇರುವಂತದ್ದು. ಸರ್ಕಾರದವರು ಅಪ್ರೂವಲ್ನ ಕೊಡ್ಬೇಕಾಗಿತ್ತು, BPL Antyodaya ಅಥವಾ APL approval ಎಲ್ಲಾನು ಕೊಡ್ಬೇಕು. ಬಟ್ ಮೇಜರ್ ಆಗಿ BPL Antyodaya ಕಾರ್ಡ್ಗಳಿಗೆ ಅಪ್ರೂವಲ್ನ ಕೊಡದೇ ಇರುವಂತ ಸರ್ಕಾರ. rationcard ಇಲ್ಲ ಅಂತ ಅಂದ್ರೆ ನೀವ್ ಹೆಂಗೆ ಹೋಗಿ BBMP ಹತ್ರ ಪರ್ಮಿಷನ್ ಕೇಳ್ತೀರಾ, ನಾವೊಂದ್ ಅಂಗಡಿ ಹಾಕೋತೀವಿ ಅಂತ ಹೇಳಿ? BPL Antyodaya ಇದ್ರೆ ತಾನೇ ನಿಮ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್ಕಾರದವರು. ಕಾರ್ಡ್ನೇ ಸರ್ಕಾರದವ್ರು ಅಪ್ರೂವಲ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜನ ಎಲ್ಲಿಗೆ ಹೋಗ್ಬೇಕು? ಸರ್ಕಾರದವರು ಮಾಡ್ತಾ ಇರುವಂತ ಒಂದಷ್ಟು ಗೊಂದಲಗಳಿಂದ ಈಗ ಬೀದಿ ಬದಿ ವ್ಯಾಪಾರಿಗಳಿಗೂ ಸಹ ಹೊಟ್ಟೆಪಾಡಿಗೆ ಬೀಳ್ತಾ ಇರುವಂತ ವಧೆ ಆಗಿದೆ. ಸೊ ಇವಾಗ ಎಲ್ಲರನ್ನೂ ಖಾಲಿ ಮಾಡಿಸ್ತಾ ಇದ್ದಾರೆ, ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋತಾ ಇದ್ದಾರೆ. ಯಾರ ಹತ್ರ ಅಪ್ರೂವಲ್ ಲೈಸೆನ್ಸ್ಗಳಿದಾವೆ ಅಥವಾ ಪರ್ಮಿಷನ್ಗಳಿದೆ ಅಂತವ್ರಿಗೆ ಮಾತ್ರ ಇನ್ ಮುಂದೆ ವ್ಯವಹಾರ ಮಾಡಬೇಕು, ಎಲ್ರಿಗೂ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೊಸದಾಗಿ ಒಂದು ನಿಯಮನ ಜಾರಿ ಮಾಡ್ತಾ ಇದ್ದಾರೆ ಸರ್ಕಾರದವರು. ಬಟ್ ಇಲ್ಲಿ ನಮ್ಮೆಲ್ರಿಗೂ ಓವರ್ ಆಗಿ ಕ್ವಶನ್ ಕಾಣುವಂಥದ್ದು, ಅಪ್ರೂವಲ್ ಏನಕ್ಕೆ ನೀವು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ? ಅಪ್ರೂವಲ್ ಬಗ್ಗೆನೆ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇದ್ದಾರೆ. ಅಪ್ಲಿಕೇಶನ್ ಹಾಕಿದೆ, ಕರೆಕ್ಷನ್ ಆಗಿದೆ, ಎಲ್ಲ ನೀವು ಹೇಳಿರೋದು ಎಲ್ಲ ಪ್ರತಿಯೊಂದು ಆಗಿದೆ. ಬಟ್ ಸಮಸ್ಯೆ ಇರೋದು ಅಪ್ರೂವಲ್ ಯಾಕೆ ಕೊಡ್ತಾ ಇಲ್ಲ? ಅಪ್ರೂವಲ್ ಕೊಡದೆ ಇಲ್ದಿರೋ ಕಾರಣ ಇವಾಗ ಇವ್ರಿಗೂ ತೊಂದ್ರೆ, ಜನಸಾಮಾನ್ಯರಿಗೂ ತೊಂದ್ರೆ, ಹೆಲ್ತ್ ಇಶ್ಯೂಸ್ ಇರೋರು ಅಂತೂ ಇನ್ನೂ ತೊಂದ್ರೆ. ಕಾರ್ಡ ಇರೋದಿಲ್ವಲ್ಲ ನೀವು ಯಾವ್ದಕ್ಕೂ ಅಪ್ಲಿಕೇಶನ್ ಹಾಕೋದಕ್ಕೆ ಅದು ಯೋಜನೆಗಳ ಫಲಾನುಭವಿಗಳಾಗ್ಬೇಕು ಅಂತ ಹೇಳಿದ್ರೆ. ಸೊ ಇದು ಸಮಸ್ಯೆ ಆಗಿರುವಂತದ್ದು. ಹೀಗಾಗಿ ಇವ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅಪ್ರೂವಲ್ ಬಗ್ಗೆ ಇನ್ನೂ ಸಹ ಸರ್ಕಾರದವರು ತುಟುಕ್ ಪಿಟುಕ್ ಅಂತ ಇಲ್ಲ. ಇವಾಗ ಒಂದ್ ಕಡೆಯಿಂದ ಕ್ಯಾನ್ಸಲೇಷನ್ ಮಾಡ್ಕೊಂಡ್ ಬಂದ್ರು, ಇವಾಗ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡಕ್ ಶುರು ಮಾಡಿದ್ದಾರೆ. ಇವರೆಲ್ಲ ಸಮಸ್ಯೆ ಇಟ್ಕೊಂಡು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇರೋದು ಎಷ್ಟು ಸರಿ ಅಂತ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸಿ. ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಹೇಳಿ ಅದ್ರ ಬಗ್ಗೆನೂ ಸರ್ಕಾರದವರು ಕ್ಲಿಯರ್ ಕಟ್ ಆಗಿ ಮಾಹಿತಿನ ಕೊಡ್ತಾ ಇಲ್ಲ. ನಾವು ಕ್ಯಾನ್ಸಲೇಷನ್ ಮಾಡ್ತಾ ಇದೀವಿ, ಮಾಡಿದ್ಮೇಲೆ ನಾವು ಕೊಡ್ತೀವಿ ಅಂತ ಇನ್ನೂ ಹೇಳ್ತಾನೆ ಇದ್ದಾರೆ. ಬಟ್ ಅದು ಮುಂದಕ್ಕೆ ಹೋಯ್ತಾನೆ ಇಲ್ಲ, ಗಾಡಿ ಇವ್ರದ್ದು ಸಿಗಾಕೊಂಡ್ಬಿಟ್ಟಿದೆ. ಸೊ ಸರ್ಕಾರದವರು ಮಾಡ್ತಾ ಇರೋ ತಪ್ಪಿಂದ ಇವತ್ತೆಲ್ರಿಗೂ ತೊಂದರೆಗಳು 100% ಆಗ್ತಾ ಇದೆ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಅಪ್ರೂವಲ್ ಬಗ್ಗೆ ನಿಮಗೆ ಎಷ್ಟು ವರ್ಷದಿಂದ ಅಪ್ರೂವಲ್ ಆಗಿಲ್ಲ, ನೀವು ಯಾವಾಗ ಕಾರ್ಡ್ ಅಪ್ಲೈ ಮಾಡಿರೋದು, ಎಷ್ಟು ದಿನದಿಂದ ಕಾಯ್ತಾ ಇದ್ದೀರಾ ಅಂತಾನು ಕಮೆಂಟ್ ಅಲ್ಲಿ ತಿಳಿಸಿ. ನಂಗೆ ಗೊತ್ತಾಗುತ್ತೆ ಅಪ್ರೂವಲ್ ಕಾಯ್ತಾ ಇದ್ರೆ ಅಪ್ರೂವಲ್ ಬಂದ ಮೇಲೆ ಸಹ ಎಲ್ಲ ಯೋಜನೆಗಳ ಫಲಾನುಭವಿಗಳನ್ನ ಆಗಕ್ಕಾಗೋದು. ಸೊ ಸರ್ಕಾರದವರು ಎಡವಟ್ಟು ಮಾಡ್ಕೊಂಡಿರೋದ್ರಿಂದ ಇವಾಗ ನಮಗೂ ತೊಂದರೆ ಆಗ್ತಾ ಇದೆ. ಸೊ ಇದು ರೇಷನ್ ಕಾರ್ಡಿನ ಮತ್ತೊಂದು ಹೊಸ ಅಪ್ಡೇಟ್, ಹೊಸ ನ್ಯೂಸ್ ಆಕ್ಚುಲಿ ಇದು. ಸರ್ವೆಯಲ್ಲಿ ಇವಾಗ ಗೊತ್ತಾಗುತ್ತೆ. ನೋಡೋಣ ಇನ್ನು ಎಷ್ಟು ಜನಕ್ಕೆ ಹೊಟ್ಟೆ ಹೊಡಿತಾರೆ ಅಂತ ಗೊತ್ತಿಲ್ಲ ಸರ್ಕಾರದವರು. ಒಟ್ನಲ್ಲಿ ಇವ್ರು ಹೋರಾಟ ಮಾಡೋದಂತೂ ಖಂಡಿತ ಅಂತ ಹೇಳ್ತಾ ಇದ್ದಾರೆ ರೈತರು. ಯಾಕಂದ್ರೆ ರೈತರಿಗೆ ಅನ್ಯಾಯ ಆಗ್ತಾ ಇರುವಂತದ್ದು. ಯಾಕಂದ್ರೆ ಅವ್ರಿಗೆಲ್ಲ ಡೈರೆಕ್ಟ್ ಆಗಿ ಯಾವ್ದು ಥರ್ಡ್ ಪಾರ್ಟಿ ಇಲ್ದೇನೆ ಡೈರೆಕ್ಟ್ ಆಗಿ ವ್ಯವಹಾರ ಮಾಡಕ್ ಇರುವಂತದ್ದೇ ಬೀದಿ ಬದಿ ವ್ಯಾಪಾರಿಗಳಿಗೆ. ಸೊ ಡೈರೆಕ್ಟ್ ಆಗಿ ಅವ್ರು ಏನು ಬೆಳೆದಿರ್ತಾರೆ ಅದನ್ನ ತಗೊಂಬಂದು ಮಾರ್ತಾ ಇರ್ತಾರೆ. ಸೊ ಇಂಥವ್ರಿಗೆ ಹೊಡ್ತಾ ಬಿಡ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅನ್ಯಾಯನೇ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಮುಂದಿಂದು ಯಾವುದೇ ರೀತಿಯಾಗಿರುವಂಥ ರೇಷನ್ ಕಾರ್ಡ್ಗಳ ಅಪ್ಡೇಟ್ಸ್ಗಳು ಬಂದಲ್ಲಿ ನಿಮಗೆ ನಾನು <coughs> ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟ್. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.